ನಮಸ್ಕಾರ ಎಲ್ರಿಗೂ.
ಧನ್ಯವಾದಗಳು.
ಎಷ್ಟು ವರ್ಷದಿಂದ ಸಾಕಿದ್ದೀರಾ ಇದನ್ನ?
ನಮಸ್ಕಾರ ಎಲ್ರಿಗೂ. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಂಕ್ರಾಂತಿ ಹಬ್ಬನ ಮಂಡ್ಯದಲ್ಲಿ ತುಂಬ ಗ್ರ್ಯಾಂಡಾಗಿ ಆಚರಿಸ್ತಾರೆ. ಮಂಡ್ಯದಲ್ಲಿ ಸಂಕ್ರಾಂತಿ ಹಬ್ಬ ಅಂದ್ರೇ ಒಂದು ಕ್ರೇಜು. ಏರಿಯಾ ಏರಿಯಾದಲ್ಲೂ ಬಸವ ಬಿಟ್ಟಿರ್ತಾರೆ. ಏರಿಯಾ ಪೂರ್ತಿ ಎತ್ತುಗಳು ಬಸವಗಳ ಜೊತೆ ಮೆರವಣಿಗೆ ಮಾಡ್ತಾರೆ. ಎಲ್ಲ ಮೆರವಣಿಗೆಯನ್ನು ಮುಗಿಸಿ ಸಂಜೆ ದನ ಕಿಚಾಯಿಸ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಎತ್ತುಗಳು ಮತ್ತು ಬಸವಗಳನ್ನ ತೋರಿಸ್ತೀನಿ, ಮತ್ತು ಜನರುಗಳ ಜೊತೆ ಆ ಬಸವಗಳ ಬಗ್ಗೆನೂ ಮಾತಾಡ್ತೀನಿ. ಸೊ ವಿಡಿಯೋ ತುಂಬ ಎಂಟರ್ಟೈನಿಂಗ್ ಮತ್ತು ಇನ್ಫಾರ್ಮೇಟಿವ್ ಆಗಿರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡ್ತಾ ಇರ್ಬೋದು, ಬಸವಗಳ ಮೆರವಣಿಗೆ ಹೋಗ್ತಾ ಇದೆ. ಒಂದೊಂದು ಬಸವನ ಹತ್ತತ್ತು ಜನ ಇಟ್ಕೊಂಡಿದ್ದಾರೆ. ಮತ್ತು ಬಸವಗಳ ಬೆನ್ನ ಮೇಲೆ ಅವ್ರಿಗೆ ಇಷ್ಟವಾದ ಹೀರೋಸ್ಗಳ ಫೋಟೋ ಮತ್ತು ದೇವ್ರುಗಳ ಫೋಟೋನ ಪೇಂಟ್ ಮಾಡಿಸಿದ್ದಾರೆ. ಇದಿನ್ನ ಸ್ಟಾರ್ಟಿಂಗು. ಇನ್ನು ಸರ್ಕಲ್ಗೆ ಹೋಗ್ತಾ ಹೋಗ್ತಾ ಇನ್ನೂ ಎತ್ತುಗಳು, ಇನ್ನೂ ಬಸವಗಳು ಜಾಯ್ನ್ ಆಗ್ತವೆ. ಈ ಮೆರವಣಿಗೆ ಹೋಗ್ತಾ ಇರ್ಬೇಕಾದ್ರೆ ಒಂದೇನು ಭಯ ಅಂದರೆ, ಈ ಬಸವಗಳನ್ನ ಮೂವ್ ಮಾಡಬೇಕಾದ್ರೆ, ಮುಂದೆ ಹೋಗ್ಬೇಕಾದ್ರೆ ಇವರು ಹಿಂದೆಯಿಂದ ಚೂ ಬಿಡ್ತಾರೆ. ಅದು ಫಾಸ್ಟಾಗಿ ಮುಂದೆ ಹೋಗುತ್ತೆ. ಮುಂದೆ ಬಸವ ಇಟ್ಕೊಂಡಿರೋರ್ಗೆ ಹಿಂದೆ ಬಸವ ಕಂಡ್ರೆ ಭಯ, ಎಲ್ಲಿ ಚೂ ಕೊಟ್ಕೊಂಡು ಹಿಂದೆಯಿಂದ ಗುದ್ಬಿಡ್ತಾವ ಅಂತ. ಇನ್ನು ನಮ್ಮ ಫ್ರೆಂಡ್ಸ್ಗಳು ಎಲ್ಲ ಜಾಲಿ ಜಾಲಿ. ಇನ್ನು ಬಸವಗಳನ್ನ ಸರ್ಕಲ್ ಸರ್ಕಲಲ್ಲೂ ನಿಲ್ಲಿಸಿ ಹೂವುಗಳನ್ನ ಅದ್ರ ಮೇಲೆ ಎರಚಿ ಫುಲ್ಲು ಮಿಂಚಿಸ್ಬಿಡ್ತಾರೆ ಇವತ್ತು ಬಸವಗಳನ್ನ.
ಇಲ್ಲಿ ಮಂಡ್ಯದಲ್ಲಿ ಬಸವಗಳನ್ನ ಬಿಡೋದೇ ಒಂದು ಕ್ರೇಜು. ಪ್ರೌಡ್ ಫೀಲ್ ಆಗ್ತಾರೆ ಅವ್ರ ಬಸವಗಳ ಮೇಲೆ. ನೋಡಿ, ಈ ಹೊಸಳ್ಳಿ ಸರ್ಕಲಿಂದ ಇನ್ನೂ ಎಷ್ಟೋ ಎತ್ತುಗಳು ಬಸವಗಳು ಜಾಯ್ನ್ ಆದವು. ನೋಡಿ, ಈ ಬಸವ ಬಾಹುಬಲಿ ಬಸವ ಇದ್ದಂಗಿದೆ. ಆ ಬಾಹುಬಲಿ ಬಸವ ಬ್ಲ್ಯಾಕ್ ಇದೆ, ಆದರೆ ಇದು ವೈಟ್ ಇದೆ. Full muscular body. ಶಿವನ್ ಫೋಟೋ ಹಾಕಿದ್ದಾರೆ ಬೆನ್ನ ಹಿಂದೆ. ನೋಡಿ, ಈ ಬಸವಗಳು ಇವಾಗ ಬಿಟ್ಟಿರೋ ಬಸವ ಅನ್ಸುತ್ತೆ ಇವರು. ಬಸವಗಳು ದೊಡ್ಡದಾಗ್ತಾ ಆಗ್ತಾ ಬೆಳೀತಾ ಬೆಳೀತಾ ಇವ್ರುಗಳು ಒಂದು ಬಸವನ 5 ಜನ ಇಟ್ಕೊಂಡು ಬೆಂಕಿಗಾರಿಸ್ತಾರೆ. ನೋಡಿ, ಈ ಬಸವನ ಮುಂದೆ ಇರೋದು ಡಾಲಿ, ಹಿಂದೆ ಇರೋದು ಚಿಟ್ಟೆ. ಈ ಡಾಲಿ ಚಿಟ್ಟೆ ಅನ್ನೋದು ಔಟ್ಡೇಟೆಡ್ ಆಗಿದೆ, ಆದರೂ ಇನ್ನೂ ಮಂಡ್ಯದಲ್ಲಿ ಟ್ರೆಂಡಿಂಗಲ್ಲಿದೆ. ಒಂದು ವರ್ಷ 2 ವರ್ಷದಿಂದ ಯಾವುದೇ ಬಸವ ಕಟ್ಟಿದ್ರು ಡಾಲಿ ಇಲ್ಲ ಚಿಟ್ಟೆ ಅಂತ ಹೆಸರಿಡ್ತಾಯಿದ್ರು. ಆ ಟೈಮಲ್ಲಿ ಆ ಲೆವೆಲ್ಗೆ ಕ್ರೇಜ್ ಇತ್ತು ಆ ಫಿಲಮ್ಗೆ, ಆ ಎರಡು ಕ್ಯಾರೆಕ್ಟರ್ಗಳಿಗೆ.
ಚಿಟ್ಟೆ ಡಾಲಿಗೆ ಫ್ರೆಂಡ್ ಆಗಿತ್ತು. ಡಾಲಿ ಚಿಟ್ಟೆ ಬಗ್ಗೆ ಫೀಲ್ಡ್ ಅಲ್ಲಿ ಮಾತಾಡುವಾಗ ಡಾಲಿ.
ಎಲ್ಲ ಮೆರವಣಿಗೆ ಮುಗಿಸ್ಕೊಂಡು ಕೊನೆಗೆ ಈ ಸರ್ಕಲ್ಗೆ ಬರ್ತಾರೆ. ನೋಡಿ, ಎಲ್ಲ ಜನ ತುಂಬಿಕೊಂಡಿದ್ದಾರೆ. ನೋಡಿ, ಎಷ್ಟೊಂದು ಜನ ತುಂಬಿಕೊಂಡಿದ್ದಾರೆ. ಯಾವ ಮನೆ ಮೇಲೆ ನೋಡಿದ್ರು ಜನಗಳೇ. ಇವಾಗ ಎತ್ತುಗಳು ಮತ್ತು ಬಸವಗಳನ್ನ ಕಟ್ಟಿರೋರ ಜೊತೆ ಮಾತಾಡೋಣ, ಅವ್ರ ಬಸವಗಳ ಬಗ್ಗೆ ತಿಳ್ಕೊಳ್ಳೋಣ.
ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಮಾತಾಡೋಕೆ
ಧನ್ಯವಾದಗಳು.
ಎಷ್ಟು ವರ್ಷದಿಂದ ಸಾಕಿದ್ದೀರಾ ಇದನ್ನ?
4 ವರ್ಷ.
4 ವರ್ಷ.
ಏನಿಲ್ಲ, ನಮ್ಗೆ ನಾವು ಪ್ರೀತಿಯಿಂದ ಬಿಟ್ಟಿದ್ದು. ಇನ್ನೊಂದ್ ಚೆನ್ನಾಗೈತೆ. ಇನ್ನ ಹಂಗೆ 3-4 ದಿನ ನಾವ್ ಇನ್ನೊಂದ್ 2 ವರ್ಷ ಚೆನ್ನಾಗಿರ್ಲಿ ಅಂತ ಬಿಟ್ಬಿಟ್ರಿ.
ನಾವು ಮಾರ್ಕೆಟ್ಗೆ ಬಿಟ್ಟಿರೋ ಕಾರಣದಿಂದ ನಮ್ದು ಕೈ ಖರ್ಚೆಲ್ಲ
ವರ್ಷ ವರ್ಷ ಹಿಡಿತೀರಲ್ಲ?
ವರ್ಷ ವರ್ಷ ಹಿಡಿತೀವಿ.
ಚೆನ್ನಾಗಿದೆ.
ಇಲ್ಲೇ ಹಬ್ಬ ಮಾಡೋದು.
ನಮ್ದು ಹೊಸಳ್ಳಿ MDC ಹತ್ರ ಬರೋದು ನಮ್ದು. ನಾವು ಕಟಾಕದ ಅಲ್ಲೇ.
ಅಲ್ಲೇ ಕಟ್ಟಾಕದು. ತಿರ್ಗಾ ಹಬ್ಬ ಮುಗಿದ್ಮೇಲೆ ಮೂಗ್ದಾರ ಬಿಟ್ಟು ಬಿಡ್ತೀರ?
ಬಿಟ್ಬಿಡ್ತೀವಿ, ಬಿಟ್ಬಿಡ್ತೀವಿ. ಎಲ್ಲ ಕಟ್ ಮಾಡಿ, ಎಲ್ಲ ಒಂಚೂರು ಏನಿರಲ್ಲ, ಎಲ್ಲ ಕಟ್ ಮಾಡಿ ಎಲ್ಲ ಬಿಟ್ಬಿಡ್ತೀವಿ.
ಏಳನೇ ಗಾಂಧಿನಗರ ಸುಪಾರಿ ಅಂತ. ಈಗ ಕಿಚ್ಚಾಯಿಸಕ್ ಬಂದಿದ್ದೀವಿ, ನಿಂತ್ಕೊಂತಿಲ್ಲ, ಕಿಚ್ಚಾಯಿಸಕ್ ನಿಂತಿದೀವಿ. ಇವ್ರ ಕೈಲಿ ಯಾರ ಕೈಲಿ ಹಿಡಿಯಕಾಯ್ತಿಲ್ಲ. ಬಸ್
ಯಾರ ಕೈಲಿ ಹಿಡಿಯಕ್ಕೈತಲ್ಲ ಅಂತ ಏನು ತಲೆ ಕೆಡಿಸ್ಕೋಬೇಡಿ. ಹಬ್ಬ ಮಾಡಿದೀವಿ, ಮಾಡಿ ತೋರಿಸ್ತೀವಿ.
ಇದು ಮಿನಿ ಸಿಂಹ ಅಂತ ನಾವು ಹೆಸರು ಮಾಡ್ಬೇಕು ಅಂತ ಈ ವರ್ಷ ತಂದಿರೋದು. ಇದ್ರಲ್ಲೂ ಸುಧಾ ನಾವು ಹೆಸರು ಮಾಡಿ ಸಂಕ್ರಾಂತಿ ಹಬ್ಬ ಜೋರಾಗಿ ಮಾಡಿ, ಇನ್ನೂ ಎಲ್ಲ ಆಗಿಲ್ಲ. ಒಟ್ಟಲ್ಲಿ ಇದ್ರಲ್ಲಿ ಹಬ್ಬ ಮಾಡಿ ಎಲ್ಲರಿಗೂ ಖುಷಿ ಪಡಿಸ್ತೀವಿ. ಬರೀ ಅಂತ ಚಪ್ಪಾಳೆ.
ಹೆಸರು ಯುವ ಅಂತ. ಇವಾಗ ಎರಡನೇ ಬೆಂಕಿ, ಎರಡನೇ ವರ್ಷ ಹಬ್ಬ ಮಾಡ್ತಾ ಇದೀನಿ. ಮುಂದೆ ಇನ್ನೂ ಜೋರಾಗಿ ಮಾಡ್ತೀವಿ.
ಆ ಟೈಮಲ್ಲಿ ಅಷ್ಟು ಜನರ ಮಧ್ಯೆ ನನ್ನ ಪರಿಸ್ಥಿತಿ.
ಸಲಾಂ ವಣಕ್ಕಂ ಎಲ್ರಿಗೂ. ಅಚ್ಚ ಕನ್ನಡದಲ್ಲಿ ನಮಸ್ಕಾರಗಳು. ಬಂದ್ರೆ ಹೋಗಲ್ಲ, ಹೋದ್ರೆ ಬರಲ್ಲ, ಬರೋದು ಹೋಗೋದು ಯಾರಿಗೂ ಗೊತ್ತಾಗಲ್ಲ. ಅದೇ ಸರ್ ಅದೃಷ್ಟ. ಆ ಅದೃಷ್ಟ ಇವತ್ತು ನಿಮ್ಮನ್ನ ಹುಡ್ಕೊಂಡ್ ಬಂದಿದೆ ಸರ್. ನಿಮ್ಮ ಅದೃಷ್ಟನ ನೀವೇ ಪರೀಕ್ಷೆ ಮಾಡ್ಕೊಳ್ಳಿ ಸರ್. ಎಲ್ಲ
ಹೆಸರು ಬೋರ ಅಂತ. ಯಾವ ಹೋಟೆಲ್ ಇಡ್ಲಿ ವಡೆ ಸಾಂಬಾರ್ ಎಲ್ಲೂ ಕೊಡಲ್ಲ. ಎಲ್ಲ ತಿಂದು ತಿಂದು ಫಲವತ್ತಾಗಿ
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಸಂತೋಷ, ನಾವೆಲ್ಲ ಇರಿಲ್ಲ, ಎಲ್ಲ ಇಡೀ ಕರ್ನಾಟಕ ಜನ ಅವರೇ.
ನಾ ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ. ನನ್ನ ಮಕ್ಕಳು ದಿನ ಅಣ್ಣ ಅಣ್ಣ.
ಬಾ, ಇವಾಗ ಹೇಳಿಲ್ಲ ರಿಪೋರ್ಟ್ ಮಾಡಿ ಆ ಚಾನೆಲ್.
6 ವರ್ಷದಿಂದ ಹಬ್ಬ ಮಾಡ್ತಾ ಇದೀವಿ. ಇದ್ರಲ್ಲಿ ಒಳ್ಳೆ ನೇಮ್ ಮಾಡೈತೆ. ಪ್ರತಿ ವರ್ಷನೂ ಜನಪ್ರಿಯರಾಗಿ ಎಲ್ಲೆಲ್ಲಿ ಹೋದ್ರು ಜನಗಳು ಅಷ್ಟೇ ಪ್ರೀತಿಯಿಂದ ಇಷ್ಟಪಡ್ತಾರೆ. ಇದಕ್ಕೆ ಒಂದ್ ಫ್ಯಾನ್ ಫಾಲೋಯಿಂಗ್ ಐತೆ. ಜನಗಳು ಹಂಗೆ ಸಹಕರಿಸಿ. ಇವೆಲ್ಲ ನಮ್ಮ ಹುಡುಗರುಗಳು, ಬೋರು ಫ್ಯಾನ್ಸ್ಗಳು. ಬೋರಂಗೆ ಒಂದ್ಸಲ ಜೈ ಅಣ್ಣ!
ನಂಬರ್ 1 ಕಾಳ ಅಂತ ಬೇವಿನಕಟ್ಟೆಗಿದು. ಇವ್ರು ನಮ್ ಬಾಸು ನಾಗ ಅಂತ. ಇದೆಲ್ಲ ನಮ್ ಟೀಮು ಬೇವಿನಕಟ್ಟೆ ಬೈಸು ಎಲ್ಲ ಇಲ್ಲೇ ಐತೈತೆ. ಇದು ಮೂರನೇ ಸಲ ಹಾರಿಸ್ತಾ ಇರೋದು. ಈ ಸತಿ ಬೆಂಕಿ ಹೊಡಿಬೇಕು ಅಂತ ಡಿಸೈಡ್ ಮಾಡಿದೀವಿ, ಹೊಡೆದೇ ಹೊಡಿತೀವಿ.
ಎಷ್ಟು ವರ್ಷ ಆಯ್ತು ಬಿಟ್ಟು? ಬಸವ ಬಿಟ್ಟು ಎಷ್ಟು ವರ್ಷ ಆಯ್ತು?
ಬಿಟ್ಟು 4 ವರ್ಷ ಆಯ್ತು. ಮೂರನೇ ವರ್ಷ ಹಾರಿಸ್ತಾ ಇರೋದು ಬೆಂಕಿ ಒಳಗಡೆ. ಟಾಪ್ ಅನ್ನ ಹೊಡೆದೇ ಹೊಡಿತೀವಿ ನಾವು. ಇವರೆಲ್ಲ ನಮ್ ಬೇವಿನಕಟ್ಟೆ.
ಈ ಕಡೆ ಜನರು ಮಾತಾಡ್ಸ್ತಾ ಇದ್ದೋ ಅಷ್ಟಲ್ಲಿ ಬೆಂಕಿ ಹಚ್ಚೇ ಬಿಟ್ರು ಆ ಕಡೆ. ಇವಾಗ ನೋಡಿ ಒಂದೊಂದಾಗಿ ಒಂದೊಂದಾಗಿ ಬಸವಗಳನ್ನ ನುಗ್ಗಿಸ್ತಾರೆ. ಎಷ್ಟೋ ಬಸವಗಳು ನುಗ್ದೋ ಬೆಂಕಿ ಮೇಲೆ ಹಾರ್ದೋ ಖುಷಿ ಆಯಿತು. ಆದರೆ ಒಂದು ಬೇಜಾರಾಗಿದ್ದೇನೆಂದರೆ ಒಂದು ಬಸವ 4 ಜನರನ್ನ ಗುದ್ಕೊಂಡೋಗಿದೆ.
ನೋಡಿ, ಬಸವ ಗುದ್ದಿರೋ ಏಟ್ಗೆ ಪಲ್ಟಿ ಹೊಡೆದು ಬಿದ್ದು ಅವ್ರು ಹೇಳ್ತಾನೆ ಇಲ್ಲ ಮೇಲಕ್ಕೆ. ಸೊ ಸಖತ್ ಡೇಂಜರಸ್ ಇದೆ. ಸೊ ಜಾಗ ಕರೆಕ್ಟಾಗಿ ನೋಡ್ಕೊಂಡು ನಿಂತ್ಕೋಬೇಕು ಸೇಫ್ಟಿಯಾಗಿ. ಮತ್ತು ಆರ್ಗನೈಸರ್ಸ್ ಕೂಡ, ಯಾರು ಆರ್ಗನೈಸ್ ಮಾಡ್ತಾರೆ, ರೋಡಲ್ಲಿ ಒಂದಷ್ಟು ದೂರ ಟೆಂಪ್ರವರಿ ಬ್ಯಾರಿಗೇಡರ್ಸ್ನ ಹಾಕ್ಸ್ಬೇಕು, ಜನರುಗಳು ಬ್ಯಾರಿಗೇಡರ್ಸಿಂದ ಹೊರಗಡೆ ನಿಂತ್ಕೊಳ್ಳಿ ಅಂತ. ಇದರಿಂದ ಜನರಿಗೂ ಸೇಫ್ಟಿ ಮತ್ತು ಬಸವಗಳು ಕೂಡ ಅದ್ರ ಪಾಡ್ಗದು ಹೋಗುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ. ಮತ್ತು ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.